ಏನು ಕೇಳಿದ್ದು?
ಹಾಯ್, ಹೆಲೋ, ನಮಸ್ಕಾರ. Welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ, ಇವತ್ತು ಗಣೇಶನಿಗೆ ಪೂಜೆ ಮಾಡಿಸ್ಬೇಕು ಅನ್ನಿಸ್ತಿತ್ತು. ಸೊ ಅದಕ್ಕೆ ನಾನು ಕಾಯಿ, ಬಾಳೆಹಣ್ಣು, ಹೂವು, ಕಡ್ಡಿ, ಕರ್ಪೂರ ಎಲ್ಲ ತೊಗೊಂಡು ಪೂಜೆ ಮಾಡ್ಸೋಣ ಅಂತ ಇವತ್ತು ತೊಗೊಳಕ್ಕೆ ಬಂದಿದ್ದೀನಿ. ಎಷ್ಟು ಕಾಯಿ ರೇಟ್ ಹೇಳ್ತಿದ್ರೆ, ಒಂದು ಕಾಯಿ 40 ರೂಪಾಯಿ ಅಂತೆ. ಅಷ್ಟೊಂದು ಆಗ್ಬಿಟ್ಟಿದೆ ಈಗ. ಸೊ ಈಗ ನೋಡಿ, ತೊಗೊಂಡು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಪೂಜೆ ಮಾಡಿಸೋಕ್ಕೆ. ಮುಗಿಸ್ಕೊಂಡು ಈಗ ನಾವು ನಮ್ಮ ಪಾಪುದು ಆನ್ಯುವಲ್ ಡೇ ಫಂಕ್ಷನ್ಸ್ ಇದೆ, ಸೊ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ನೋಡಿ, ಇವಾಗ ಜಸ್ಟ್ ಇವಾಗ ಬಂದ್ವಿ ನಾವು. ನಮ್ಮ ಪಾಪುನ ರೆಡಿ ಮಾಡಿಕೊಂಡು ಕರ್ಕೊಂಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ನೋಡಿ, ಇದೇ ಡ್ಯಾನ್ಸಲ್ಲಿ ನಮ್ಮ ಪಾಪು ಡ್ಯಾನ್ಸ್ ಮಾಡೋದು. ಸೊ ಈಗ ಡ್ಯಾನ್ಸ್ ಎಲ್ಲ ನೋಡಿಕೊಂಡು ನಾವು ಹೋದ್ವಿ. ಆಗಲೇ ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಬೇಗ ಏನಾದರೂ ಆಗೋ ಥರ ಮಾಡ್ಕೊಳೋಣ ಅಂತ ನಾನು ರವೆ ರೊಟ್ಟಿನೂ ಮತ್ತು ತರಕಾರಿ ಪಲ್ಯ ಮಾಡ್ಕೊತಾ ಇದ್ದೀನಿ ನೋಡಿ. ಫಸ್ಟು ಆಯಿಲ್ ಹಾಕ್ಕೊಂಡೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಮೇಲೆ ಈರುಳ್ಳಿ, ಟೊಮೆಟೊ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮಾಮೂಲಿ ಎಲ್ಲ ಹಾಕ್ಬಿಟ್ಟು ಕೂಗ್ಸಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ತರಕಾರಿ ಹಾಕ್ಕೊಬೇಕು, ಆಮೇಲೆ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ತರಕಾರಿ ಹಾಕ್ಕೊತಾ ಇದ್ದೀನಿ. ನಾನು ತರಕಾರಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕೆಂದರೆ ರೊಟ್ಟಿಗೆ ಬೇಕಲ್ವ ಅಂತ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು ತರಕಾರಿನ. ಸೊ ನೋಡಿ, ಅದನ್ನು ಫುಲ್ಲು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈಗ ಬೇಳೆ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಬೇಳೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಸಾಂಬಾರು ಗಟ್ಟಿಯಾಗಿ ಬರುತ್ತೆ. ಸೊ ನೀರು ನಮಗೆ ಫುಲ್ಲು ನೀರಾಗಿ ಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೋಬೇಕು, ಗಟ್ಟಿಗಿರಬೇಕು ಅಂದರೆ ಸ್ವಲ್ಪ ಹಾಕ್ಕೋಬೇಕು. ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ರೊಟ್ಟಿಗೆ ಬೇಕಲ್ಲ ಅಂದರೆ ನಾನು ಸ್ವಲ್ಪ ಹಾಕ್ಕೊಂಡೆ. ನೋಡಿ, ಈಗ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ನೀವು. ಆಮೇಲೆ ಇದು ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊತೀನಿ. ಇಷ್ಟು ಹಾಕ್ಬಿಟ್ಟು ನಾನೊಂದು 3-4 ವಿಷಲ್ ಕೂಗಿಸ್ಕೋತೀನಿ. ನೋಡಿ, ಈ ಕಡೆ ರೆಡಿ ಆಯಿತು, ಸಾಂಬಾರೆಲ್ಲ ರೆಡಿ ಆಯಿತು.
ನೋಡಿ, ಈ ಕಡೆ ನಾನು ರವೆ ಕಲಿಸ್ಕೊತಾ ಇದ್ದೀನಿ. ಉಪ್ಪೊಂದು ಹಾಕ್ಕೊತೀನಿ ಅಷ್ಟೇ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲ್ಸ್ಕೊತೀನಿ.
ಸಾಕು.
ನೋಡಿ, ಇವಾಗ ಊಟ ಎಲ್ಲ ಆಯಿತು. ನಮ್ಮ ಪಾಪುಗೋಸ್ಕರ ಒಂದೆರಡು ಐಟಮ್ ಬುಕ್ ಮಾಡಿದ್ದೆ ನಾನು, ಅದು ಬಂದಿತ್ತು. ಸೊ ಅವನೇ ಓಪನ್ ಮಾಡಲಿ ಅಂತ ಮಾಡಿಸ್ತಾ ಇದ್ದೀನಿ. ಟೆನ್ ಆಮ್ಲೆಟ್ ಹಾಕೋಕ್ಕೆ ನಿನಗೆ ಡಿಸೈನ್ ಡಿಸೈನ್ ಆಮ್ಲೆಟ್ ಹಾಕೋಕ್ಕೆ, ಎಗ್ ಆಮ್ಲೆಟ್, ಆಮ್ಲೆಟ್. ಓಕೆನಾ? ಚೆನ್ನಾಯ್ತಾ? ಇದೇ ನೋಡ್ರಿ. ನಿಂಗೆ ಸ್ಕೂಲಿಗೆ ಬಾಕ್ಸು ಓಪನ್ ಮಾಡಿರಿ. ಟನ್.
ಸ್ವಲ್ಪ ಹಾಕಿದೆ ಇದು.
ಹ್ಞೂ, ಇದು ಚಟ್ನಿ, ಇದು ಇಡ್ಲಿ. ಸ್ಪೂನ್ ಇಲ್ವಾ ಅದರಲ್ಲಿ? ಏ, ಇತ್ತಬು, ಇದರಲ್ಲ ಐತೆ ನೋಡಿ. ಚೆನ್ನಾಗೈತಾ? ಹಾಂ, ಸ್ಪೂನ್ ಫೋರ್ಕೆ ಕೊಟ್ಟಿಲ್ಲ ಬಂಗಾರ, ಬರೀ ಸ್ಪೂನ್ ಕೊಟ್ಟವ್ರೆ.
ಫೋರ್ಕ್ ತಕ್ಕನಕ್ಕಾಗಲ್ಲ.
ಹಾಂ, ಫೋರ್ಕು ನಿಮಗೆ ಫ್ರೂಟ್ಸ್ ತಿನ್ನಕ್ಕೆ ಬೇಕಲ್ವಾ, ಅದೇ ಕೊಟ್ಟಿಲ್ಲ ಅವರು.
ಇದಾವೆ ತಿನ್ಬೇಕು.
ಅದರಲ್ಲೇ ತಿಂತೀಯಾ? ಚೆನ್ನಾಯ್ತಾ? ಹ್ಞೂ, ಸ್ಕೂಲ್ಗೆ ಹೋಗ್ತೀಯಲ್ವಾ? ಸೆಕೆಂಡಿಂದ, ಜನವರಿ 2ರಿಂದ ಹೋಗ್ತೀಯಲ್ಲಪ್ಪ? ಸೊ ನೋಡಿದ್ರಿ ಎಲ್ಲ ಫ್ರೆಂಡ್ಸ್, ಇಷ್ಟೇ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you so much, bye.